ಹೂವ ಚೆಲ್ಲಿರಿ ಮದೇವ್ಗೆ ಹೂವ ಚೆಲ್ಲಿರಿ, ಹೂವ ಚೆಲ್ಲಿರಿ ಮದೇವ್ಗೆ ಹೂವ ಚೆಲ್ಲಿರಿ. ಆ.
ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಮಾದನಬಾವಿ ಗ್ರಾಮದಲ್ಲಿ ಮಾರ್ಚ್ ಮೂವತ್ತೊಂದರ ಸೋಮವಾರದಂದು ಯುಗಾದಿ ಸಂಭ್ರಮ ಜಾನಪದ ಯುವಜನ ಮೇಳ ಹಾಗೂ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಮತ್ತು ಹಾಲುಮತ ಸಂಸ್ಕೃತಿ ಕನಕ ಕಲಾ ವೈಭವ ಕನಕ ಹಬ್ಬ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಮಾದನಬಾವಿ ಗ್ರಾಮದಲ್ಲಿ ಮಾರ್ಚ್ ಮೂವತ್ತೊಂದರ ಸೋಮವಾರದಂದು ಯುಗಾದಿ ಸಂಭ್ರಮ ಜಾನಪದ ಯುವಜನ ಮೇಳ ಹಾಗೂ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಮತ್ತು ಹಾಲುಮತ ಸಂಸ್ಕೃತಿ ಕನಕ ಕಲಾ ವೈಭವ ಕನಕನ ಹಬ್ಬ ಕಾರ್ಯಕ್ರಮ ಆಯೋಜನೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಮಾದನಬಾವಿ ಗ್ರಾಮದಲ್ಲಿ ಯುಗಾದಿ ಸಂಭ್ರಮ ಜಾನಪದ ಯುವಜನ ಮೇಳ ಹಾಗೂ ಹಾಲುಮತ ಸಂಸ್ಕೃತಿ ಕನಕ ಕಲಾ ವೈಭವ ಕನಕನ ಹಬ್ಬವನ್ನು ಮಾದನಬಾವಿ ಗ್ರಾಮದ ರಂಗಮಂದಿರದಲ್ಲಿ ಮಾರ್ಚ್ ಮೂವತ್ತೊಂದರ ಸೋಮವಾರ ಸಂಜೆ ಆರು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಪತಂಜಲಿ ಪತ್ರಿಕೆಯ ಸಂಪಾದಕರಾದ ಜೆ ನಾಗರಾಜ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಶ್ರೀ ವೀರಭದ್ರೇಶ್ವರ ಜಾನಪದ ಕಲಾ ಸ್ವಸಹಾಯ ಸಂಘ ಹಾಗೂ ಶ್ರೀ ರಂಗನಾಥ ಜಾನಪದ ಸಾಂಸ್ಕೃತಿಕ ಕಲಾ ಸ್ವಸಹಾಯ ಸಂಘ ಮಾದನಬಾವಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮೂವತ್ತೆರಡು ಪ್ರತಿಭೆಗಳಿಂದ ಕಲೆ ಪ್ರದರ್ಶನ. ಈ ಕಾರ್ಯಕ್ರಮಕ್ಕೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸಮಸ್ತ ಸಾರ್ವಜನಿಕರು, ಕಲಾಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ನಾಗರಾಜ್, ಮಾಜಿ ಸೈನಿಕ ವಾಸಪ್ಪ ಎಂ, ರಂಗನಾಥ್, ಮಂಜುಳಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, M S general surgeon, C O L J B ಆಸ್ಪತ್ರೆ, mobile number nine double eight double zero four nine zero nine three.
ಹೆಸರು ಪತಂಜಲಿ ಜೆ ನಾಗರಾಜ್ ಅಂತೇಳಿ, ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಯೋಗಾಚಾರ್ಯ ಮತ್ತು ಜಾನಪದ ಕಲಾವಿದ, ರಂಗಭೂಮಿ ಕಲಾವಿದ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಎಲೆಮರೆ ಕಾಯಿಯಂತೆ ಸಾಧಕರನ್ನು ಗುರುತಿಸುವ ಪ್ರಯತ್ನವನ್ನು ದಾವಣಗೆರೆ ಜಿಲ್ಲೆ, ನ್ಯಾಮತಿ ತಾಲೂಕು, ಹೊನ್ನಾಳಿ ತಾಲೂಕಿನಲ್ಲೂ ಸಹ ನಿರಂತರ ಅಭಿಯಾನವನ್ನು ಮಾಡ್ತಾ ಮಾಡ್ತಾ ನಾವು ಹೋದ್ವಿ. ಆ ಒಂದು ಅಭಿಯಾನ ಮಾಡ್ತಾ ಮಾಡ್ತಾ ಹೋದಾಗ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಕ ಸನ್ನಿಧಾನದಲ್ಲಿ ಮತ್ತು ಗವಿ ರಂಗನಾಥ ಸ್ವಾಮಿಯ ಒಂದು ಉಪಸ್ಥಿತಿಯಲ್ಲಿ ಗುರುಗಳ ಆಶೀರ್ವಾದ ಪಡೆದುಕೊಂಡು ನಾವೊಂದು ರಾಜ್ಯಮಟ್ಟ ಸಮ್ಮೇಳನವನ್ನು ಕುವೆಂಪು ರಂಗಮಂದಿರದಲ್ಲಿ ಮಾಡಿದ್ವಿ. ಆ ಟೈಮಲ್ಲಿ ಕನಕದಾಸರ ಪಾತ್ರದಲ್ಲಿರುವಂಥ M Poovaiah, P W executive engineer, ಸಾವಿರ ಹಾಡುಗಳ ಸರದಾರ ಮತ್ತು ನಾವಿಬ್ಬರು ಸಹ ಇದೇ ಒಂದು ಸ್ಥಳದಲ್ಲಿ ಬಂದು ಎಲೆಮರೆ ಕಾಯಂತ ಸಾಧಕರನ್ನು ಗುರುತಿಸುವ ಟೈಮಲ್ಲಿ ಭೇಟಿಯಾದಾಗ ಇಲ್ಲಿ ಎರಡು ಕಲಾ ತಂಡ ಐತೆ ಅಂತ ಗೊತ್ತಾಯಿತು. ಒಂದು ಜಾನಪದ ವೀರಗಾಸೆ, ಡೊಳ್ಳು ಮತ್ತು ಭಜನೆ ಹೇಳುವಂಥ ಕಲಾ ತಂಡಗಳನ್ನು ನಾವು ಆಯ್ಕೆ ಮಾಡಿದ್ವಿ. ಶ್ರೀ ವೀರಭದ್ರೇಶ್ವರ ಜಾನಪದ ಕಲಾ ಸ್ವಸಹಾಯ ಸಂಘ, ರಂಗನಾಥ ಸ್ವಾಮಿ ಜಾನಪದ ಸ್ವಸಹಾಯ ಸಂಘ, ಎರಡು ಸಂಘಗಳನ್ನು ನಾವು ರಚನೆ ಮಾಡಿದ್ವಿ. ಆ ಟೈಮಲ್ಲಿ ಹೇಳಿದಾಗ ಅದು ಸರ್ಕಾರದಲ್ಲಿ ಮಾನ್ಯತೆ ಆಗಿರಲಿಲ್ಲ, ನೋಂದಣಿ ಆಗಿರಲಿಲ್ಲ. ನೋಂದಣಿ ಆಗದಲೇ ಇದ್ದಾಗ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಆಗುತ್ತೆ. ಆ ದೃಷ್ಟಿಯಲ್ಲಿ ತಾವು ಸಂಘವನ್ನು ನೋಂದಣಿ ಮಾಡಬೇಕು ಅಂತ ಹೇಳಿದಾಗ ಆಧಾರ್ ಕಾರ್ಡು, ಫೋಟೋಗಳ ಆಧಾರದ ಮೇಲೆ ಕರ್ನಾಟಕ ಸೊಸೈಟಿ ಆ್ಯಕ್ಟ್ ಪ್ರಕಾರ ದಾವಣಗೆರೆ ಜಿಲ್ಲೆ ಸಹಕಾರ ಇಲಾಖೆಯಲ್ಲಿ ಅಧಿಕೃತವಾಗಿ ಬಯಲವನ್ನು ಮಾಡಿ ನೋಂದಣಿ ಮಾಡಿಕೊಟ್ವಿ. ನೋಂದಣಿ ಮಾಡಿಕೊಟ್ಟಾದ್ಮೇಲೆ ಅತ್ಯುತ್ತಮವಾದ ಕಲಾ ಪ್ರತಿಭೆಗಳನ್ನು ಮಾಡುವುದರ ಮುಖಾಂತರ, ದಾಸ ಸಾಹಿತ್ಯವನ್ನು, ಜಾನಪದ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ತಮ್ಮ ಕಲಾ ಪ್ರತಿಭೆಯನ್ನು ಮಾದಂಬಾವಿಯ ಮೂವತ್ತೆರಡು ಕಲಾವಿದರು ಪ್ರದರ್ಶನ ಮಾಡಿದ್ರು. ಇಂಥ ಒಂದು ಕಲಾ ತಂಡವನ್ನು ಯಾಕೆ ನಾವು ರಾಜ್ಯ ಮಟ್ಟದಲ್ಲಿ ಬೆಳೆಸಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ರಾಜ್ಯ ಮಟ್ಟದ ಕುವೆಂಪು ರಂಗಮಂದಿರದಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನದಲ್ಲಿ ಕನಕ ಸಿ ಚೇತನ ಎಂಬ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಗೌರವಿಸಿದ್ವಿ. ಅಲ್ಲಿಂದ ಅವರಲ್ಲಿ ಆತ್ಮಬಲ, ಆತ್ಮವಿಶ್ವಾಸ ವೃದ್ಧಿ ಆಯಿತು. ಯಾವುದೇ ವ್ಯಕ್ತಿಗೆ ನಾವು ದುಡ್ಡಿನಿಂದ ಅಳೆಯಕ್ಕೆ ಹೋಗಬಾರ್ದು, ಅವರಲ್ಲಿರೋ ಆತ್ಮವಿಶ್ವಾಸ, ಆತ್ಮಬಲವನ್ನು ವೃದ್ಧಿ ಮಾಡಿದ್ರೆ, ಪ್ರೋತ್ಸಾಹ ಕೊಟ್ಟರೆ ಅವ್ರು ಬೆಳಕಿಗೆ ಬರ್ತಾರೆ ಅನ್ನೋದಕ್ಕೆ ಮೂಲ ಪ್ರೇರಣೆ ಮಾದಂಬಾವಿಯ ಮೂವತ್ತೆರಡು ಕಲಾವಿದರು. ಅವರ ಒಂದು ಕಲಾ ಪ್ರತಿಭೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಸೂಗೂರು ಮುಖಾಂತರ ನಾವು ಸೂಗೂರಿನಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಒಂದು ರಾಜ್ಯ ಮಟ್ಟದ ಒಂದು ಜಾನಪದ ಯೋಜನಾ ಮೇಳ ಮಾಡಿದ್ವಿ. ಅಲ್ಲೂ ಸಹ ಮೂವತ್ತೆರಡು ಕಲಾ ತಂಡ ಅತ್ಯುತ್ತಮವಾದ ಭಜನಾ ಕಾರ್ಯಕ್ರಮಗಳನ್ನು, ಜಾನಪದ ವೈಭವಗಳನ್ನು, ಗೀತ ಗಾಯನ, ನೃತ್ಯ ರೂಪಕ ಮಾಡುವುದರ ಮುಖಾಂತರ ತಮ್ಮ ಕಲಾ ಪ್ರತಿಭೆಯನ್ನು ಪ್ರದರ್ಶನ ಮಾಡಿ ಒಂದು ಅತ್ಯುತ್ತಮವಾದ ಪ್ರಶಸ್ತಿಯನ್ನು ಸಹ್ಯಾದ್ರಿ ಮಲೆನಾಡು ಜಾನಪದ ಕಲಾ ಸೇವಾರತ್ನ ರಾಜ್ಯ ಮಟ್ಟ ಪ್ರಶಸ್ತಿಯನ್ನು ಈ ಎರಡು ಕಲಾ ತಂಡ ಪಡೆಯಿತು. ಇದರ ಮುಖಾಂತರ ನಾವು ನಿರಂತರ ಈ ಥರ ಅಭಿಯಾನ ಮಾಡ್ತಾ ಮಾಡ್ತಾ ಹೋದಾಗ ಹೆಚ್ಚಿನ ಪ್ರಮಾಣದಲ್ಲಿ ದಾಸ ಸಾಹಿತ್ಯ, ಜಾನಪದ ಕಲೆ ಉಳಿಯುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾವು ಮೂವತ್ತೊಂದನೇ ತಾರೀಕು ಸೋಮವಾರ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಸಹ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತೇಳಿ ಆಯೋಜನೆ ಮಾಡಿದ್ವಿ. ಇದಕ್ಕೆ ಪೂರಕವಾಗಿ ಆಕಾಶವಾಣಿ ಮತ್ತು ದೂರದರ್ಶನದ ಎ ಶ್ರೇಣಿಯ ಕಲಾ ತಂಡದ ಮುಖಾಂತರ ಕನಕದಾಸರ ಗೀತ ಗಾಯನ, ನೃತ್ಯ ರೂಪಕ ಮಾಡುವುದರ ಮುಖಾಂತರ ಮುಂದಿನ ಪೀಳಿಗೆಗೆ ಕನಕದಾಸ ತತ್ವಗಳನ್ನು, ಆದರ್ಶಗಳನ್ನು ಉಳಿಸುವ ಪ್ರಯತ್ನಕ್ಕೆ ಪ್ರೋತ್ಸಾಹ ಸಿಕ್ತು. ಆ ದೃಷ್ಟಿಯಲ್ಲಿ ನಾವು ಮೂವತ್ತೊಂದನೇ ತಾರೀಕು ಆರು ಗಂಟೆಯಿಂದ ಹತ್ತು ಗಂಟೆ ನಡೆಯುವಂತಹ ಜಾನಪದ ಯುವಜನೋತ್ಸವ ಮತ್ತು ಬೀರಲಿಂಗೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ, ಯುಗಾದಿ ಸಂಭ್ರಮ, ಯುಗಾದಿ ಸಂಭ್ರಮವನ್ನು ವಿಷ ಹೊಸತನ ಭಿನ್ನತೆಯನ್ನು ಮಾಡುವ ಪ್ರಯತ್ನಗಳನ್ನು ಸಹ ಪತಂಜಲಿ ಸಂಸ್ಥೆ ಆಯೋಜನೆ ಮಾಡಿದೆ. ಬೇವು ಬೆಲ್ಲಗಳನ್ನು ತಿನ್ನುವುದರ ಮುಖಾಂತರ ಪ್ರತಿಯೊಂದು ಮನೆ ಮನೆಯಲ್ಲೂ ಸಹ ಕನಕದಾಸರ ಪೂಜೆಗಳನ್ನು ಮಾಡೋದ್ರ ಮುಖಾಂತರ, ಸಿಹಿಯನ್ನು ತಿನ್ನುವುದರ ಮುಖಾಂತರ, ಪ್ರಸಾದವನ್ನು ಸ್ವೀಕರಿಸುವ ಮುಖಾಂತರ, ಕನಕದಾಸ ಅರ್ಪಿಸುವುದರ ಮುಖಾಂತರ ಈ ಒಂದು ಕನಕ ಕಲಾ ವೈಭವವನ್ನು, ಹಾಲುಮತ ಸಂಸ್ಕೃತಿ ಕನಕ ಕಲಾ ವೈಭವ ನೃತ್ಯ ರೂಪಕವನ್ನು ಮಾಡುವ ಸಂಕಲ್ಪಕ್ಕೆ ಹೆಜ್ಜೆ ಇಟ್ವಿ. ಈ ಒಂದು ಸಂಕಲ್ಪಕ್ಕೆ ಒಂದು ತಿಂಗಳಿಂದ ನಿರಂತರ ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ಲ ಕಡೆಯೂ ಸಹ ಉತ್ತಮವಾದ ಸಹಕಾರ ಬೆಂಬಲ ನೀಡುತ್ತಿದೆ. ಇದು ಯಾವುದೇ ಒಂದು ಸರ್ಕಾರದಿಂದ ಅಥವಾ ಯಾವುದೇ ವ್ಯಕ್ತಿಯ ಒಂದು ಪ್ರಾಯೋಜತೆಯಿಂದ ನಾವು ಕಾರ್ಯಕ್ರಮ ಮಾಡ್ತಿಲ್ಲ. ಎಲ್ಲ ಕಲಾವಿದರು, ಮೂವತ್ತೆರಡು ಜನ ಕಲಾವಿದರು ಸಹ ಸ್ವಯಂ ಪ್ರೇರಣೆಯಿಂದ ಅವರ ಭಕ್ತರು, ಅಭಿಮಾನಿಗಳ ಮುಖಾಂತರ ಸಂಪನ್ಮೂಲ ಕ್ರೋಢೀಕರಣ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ದಾಸ ಸಾಹಿತ್ಯ, ಜಾನಪದ ಗೀತ ಗಾಯನ ಮುಖಾಂತರ ಕನಕದಾಸ ಕೀರ್ತನೆಗಳನ್ನು ಮುಂದಿನ ಪೀಳಿಗೆ ಉಳಿಸುವಂಥ ಅಭಿಯಾನ ಅತ್ಯಂತ ಯಶಸ್ವಿಯಾಗಿದೆ. ಪತಂಜಲಿ ಯೋಗ ಮತ್ತು ಸಂಸ್ಥೆ, ಪತಂಜಲಿ ಶ್ರೀ ಕನಕದಾಸ ಅಧ್ಯಯನ ಕೇಂದ್ರ, ಪತಂಜಲಿ ಕರ್ನಾಟಕ ಜಾನಪದ ಕಲಾ ಕೇಂದ್ರದ ಮುಖಾಂತರ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಎಂಟು ಜಿಲ್ಲೆಯಲ್ಲಿ ಪತಂಜಲಿ ಸಂಸ್ಥೆ ಕೆಲಸ ಕಾರ್ಯಗಳು ಮಾಡ್ತಿದೆ. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಸ್ಥೆ ಅವಾರ್ಡ್ಗಳನ್ನು, ಪ್ರಶಸ್ತಿಯನ್ನು ಪಡೆಯುವುದರ ಮುಖಾಂತರ ಪ್ರತಿ ತಿಂಗಳು ಮೊದಲ ಭಾನುವಾರ ಹೊಸಮನೆಯಲ್ಲಿ ಪತಂಜಲಿ ಯೋಗ ಕಲಾಮಂದಿರದ ಎಲೆಮರೆಯಂತೆ ಕಾಯ ಇರುವಂಥ ಸಾಧಕರನ್ನು ಗೌರವಿಸುವಂಥದ್ದು, ಮುಂದಿನ ಪೀಳಿಗೆ ದಾಸ ಸಾಹಿತ್ಯವನ್ನು, ಜಾನಪದ ಕಲೆಯನ್ನು ಉಳಿಸುವ ಪ್ರಯತ್ನಗಳನ್ನು ಸಹ ನಿರಂತರ ಮಾಡ್ತಿದ್ವಿ. ಈ ಒಂದು ಪ್ರಯತ್ನದಲ್ಲಿ ಆತ್ಮತೃಪ್ತಿ ಮತ್ತು ಆತ್ಮವಿಶ್ವಾಸದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಕಮರ್ಷಿಯಲ್ ಆಗಿ ದುಡ್ಡಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ವರ್ಷಗಳ ಹಿಂದೆ ಕನಕದಾಸರು ರಚನೆ ಮಾಡಿದ ಕೀರ್ತನೆಗಳನ್ನು ಮುಂದಿನ ಪೀಳಿಗೆ ಉಳಿಸೋ ದೃಷ್ಟಿಯಲ್ಲಿ ನಾವು ನಿರಂತರವಾದ ಅಭಿಯಾನ ಮಾಡ್ತಾ ಇದ್ದೀವಿ. ಅದಕ್ಕೆ ಸಹಕಾರ ಬೆಂಬಲ ಕೊಡಬೇಕು. ತನು ಮನದ ಸಹಕಾರ ಬೆಂಬಲ ಕೊಟ್ಟರೆ ಏನು ಬೇಕಾದ್ರೂ ಮಾಡಬಹುದು. ಆ ಸಹಕಾರ ಕಲಾವಿದರಲ್ಲಿ ಇದ್ದಾಗ ಮಾತ್ರ ಅದು ಮುಂದಿನ ಪೀಳಿಗೆ ಉಳಿತದೆ. ಡಿಂಬದಲ್ಲಿ ಇರುವ ಜೀವ ಕಂಬಸೂತ್ರ ಗೊಂಬೆಯಂತೆ ಎಂದಿಗಾದರೂ ಒಂದು ದಿನ ಸಾವು ತಪ್ಪದು. ಕನಕದಾಸ ರಚನೆ ಮಾಡಿದ್ರು. ಇರೋ ತನಕ ಜಾಲಿ, ಹೋದ ಮೇಲೆ ಖಾಲಿ, ಊರಿಗೊಂದು ಊಟ, ಮನೆಗೊಂದು ಕೋಟ. ಮನುಷ್ಯ ಸತ್ತಾಗ ಅವನ ದೇಹ ಮಣ್ಣು ಪಾಲು, ತಾನು ಕೂಡಿಟ್ಟ ದವಸ ಧಾನ್ಯಗಳು ಪರರ ಪಾಲು, ಮಗ ಹಾಕುವ ಪಿಂಡ ಅದ್ದುಕಗಳ ಪಾಲು, ತಾನು ಮಾಡಿದ ಪಾಪ ಪುಣ್ಯಗಳೇ ನಮ್ಮ ಪಾಲೆಂಬಂತೆ ನಾವು ಜೀವನದಲ್ಲಿ ಏನು ಒಳ್ಳೆ ಕೆಲಸ ಮಾಡ್ತೀವಿ ಅದು ಮಾತ್ರ ನಮ್ಮ ಹಿಂದೆ ಬರುತ್ತೆ, ಕೆಟ್ಟದ್ದು ಯಾವುದು ಬರೋದಿಲ್ಲ ಎಂಬುದನ್ನು ಐನೂರ ಮೂವತ್ತೇಳು ವರ್ಷಗಳಿಂದ ಕನಕದಾಸರು ತಮ್ಮ ಕೀರ್ತನೆ ಹೇಳಿದ್ದಾರೆ. ಡಿಂಬದಲ್ಲಿ ಇರುವ ಜೀವ ಕಂಬಸೂತ್ರ ಗೊಂಬೆಯಂತೆ, ಡಿಂಬದಲ್ಲಿ ಇರುವ ಜೀವ ಕಂಬಸೂತ್ರ ಗೊಂಬೆಯಂತೆ, ಎಂದಿಗಾದರೂ ಒಂದು ದಿನ ಸಾವು ತಪ್ಪದು ಮನುಜ, ಸಾವು ತಪ್ಪದು ಮನುಜ, ಸಾವು ತಪ್ಪದು. ಹುಟ್ಟುತ್ತೇನು ತರಲಿಲ್ಲ ಸಾಯುವಾಗ ಒಯ್ಯೋದಿಲ್ಲ, ಹುಟ್ಟುತ್ತೇನು ತರಲಿಲ್ಲ ಸಾಯುವಾಗ ಒಯ್ಯೋದಿಲ್ಲ, ಸುಟ್ಟು ಸುಟ್ಟು ಸುಣ್ಣದರಳು ಆಯ್ತಿ ಜೀವ. ಹೊಟ್ಟೆ ಬಲು ಕೆಟ್ಟದೆಂದು ಎಷ್ಟು ಕಷ್ಟ ಪಟ್ಟೆ ಪ್ರಾಣಿ, ಹೊಟ್ಟೆ ಬಲು ಕೆಟ್ಟದೆಂದು ಎಷ್ಟು ಕಷ್ಟ ಪಟ್ಟೆ ಪ್ರಾಣಿ, ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣಲಿಲ್ಲವೋ. ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಒಂದು ಅತ್ಯುತ್ತಮವಾದ ಜಾನಪದ ಯುವಜನೋತ್ಸವ, ಯುಗಾದಿ ಸಂಭ್ರಮ ಮತ್ತು ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಾಲುಮತ ಸಂಸ್ಕೃತಿ ಕನಕ ಕಲಾ ವೈಭವ ಎಂಬ ಕಾರ್ಯಕ್ರಮ ಮಾಡುವುದರ ಮುಖಾಂತರ ದಾಸ ಸಾಹಿತ್ಯವನ್ನು ಜಾನಪದ ಗೀತ ಗಾಯನ ಮುಖಾಂತರ ಮುಂದಿನ ಪೀಳಿಗೆ ಉಳಿಸುವ ಅಭಿಯಾನವನ್ನು ನಾವು ಮೂವತ್ತೊಂದನೇ ತಾರೀಕು ಮಾದಂಬಾವಿಯ ರಂಗಮಂದಿರ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಸ್ಥಳೀಯವಾಗಿ ಅಕ್ಕಪಕ್ಕ ಹಳ್ಳಿಗಳು ಸಹ ಕಲಾವಿದರು ಸಹ ಅವಕಾಶ ಕೊಟ್ಟಿದ್ದೀವಿ. ಮತ್ತೆ ಸ್ಥಳೀಯ ಮೂವತ್ತೆರಡು ಕಲಾವಿದರು ಸಹ ಇಲ್ಲಿ ವೇದಿಕೆಯನ್ನು ಕೊಟ್ಟಿದ್ದೀವಿ. ಅವೆಲ್ಲ ಆದಮೇಲೆ ಮೂರು ಗಂಟೆಗಳ ಕಾಲ ಪತಂಜಲಿ ಕಲಾ ತಂಡದಿಂದ ಜೆ ನಾಗರಾಜ ನಾನು ವೀರಪ್ಪನ ಪಾತ್ರದಲ್ಲಿ ನಾನು ನೃತ್ಯ ರೂಪಕ ನಿರೂಪಣೆ ನಿರ್ವಹಣೆಯನ್ನು ಸಹ ಮಾಡ್ತಾ ಇದ್ದೀನಿ. ಅದರಲ್ಲಿ P W D executive engineer ಪೂವಯ್ಯವರು ಸಾವಿರ ಹಾಡುಗಳ ಸರದಾರಾಗಿದ್ದಾರೆ. ಅವರು ಪತಂಜಲಿ ಆಡಳಿತಾಧಿಕಾರಿ ಆಗಿದ್ದಾರೆ. ಅವರು ಕನಕದಾಸರ ಪಾತ್ರದಲ್ಲಿ ನೃತ್ಯ ರೂಪಕ ಮಾಡ್ತಾರೆ. ಅದೊಂದು ವಿಶೇಷ ಆಕರ್ಷಣೆ. ಅದರಲ್ಲಿ ಕಂಚಿನ ಕಂಠದ ಹಿರಿಯ ಆಕಾಶವಾಣಿ ಕಲಾವಿದ ಚನ್ನರಾಜು ಅಂತ ಇದ್ದಾರೆ. ಅವರು ಸುರುವನ್ನೆಯವರು ಅತ್ಯುತ್ತಮವಾದ ಗಾಯಕರು. ಮತ್ತು ನಮ್ಮ ನಾಗರತ್ನ ಅಂತೇಳಿ ಆಕಾಶವಾಣಿ ಕಲಾವಿದರಿದ್ದಾರೆ, ಶ್ಯಾಮ್ ಮಿರಜ್ಕರ್ ತಬಲಾ ರಿದಮ್ ಪ್ಯಾಡ್, ಮತ್ತು ನವನೀತು, ಶ್ಯಾಮ್ ಮಿರಜ್ಕರ್, ವಿಟ್ಟು ಇಂಥೆಲ್ಲ ಪಕ್ಕವಾದ್ಯದೊಂದಿಗೆ ಅವತ್ತೊಂದು ಕಾರ್ಯಕ್ರಮ ಮಾಡ್ತಿದ್ವಿ. ಅದರಲ್ಲಿ ಒಂದು ಶಿವಮೊಗ್ಗ ನಮ್ಮ ಟಿ ವಿ ಅಂತೇಳಿ ಒಂದು ನೇರ ಪ್ರಸಾರದ ಮುಖಾಂತರ ನಾವು ಅವ್ರ ಹತ್ರ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಪತಂಜಲಿ ಸಂಸ್ಥೆ ಎಲ್ಲ ಕಾರ್ಯಕ್ರಮಗಳು ಸಹ ನಾನು ಇರ್ತೀನಿ ಅಂತೇಳಿ ಬೆನ್ನೆಲುಬು ಕೊಡುವಂಥ ನಮ್ಮ ಆತ್ಮೀಯ ಸ್ನೇಹಿತರು ಜಗದೀಶ್ ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಈ ರೀತಿ ಎಲ್ಲರ ಸಹಕಾರ ಪಡ್ಕೊಂಡು ದಾಸ ಸಾಹಿತ್ಯವನ್ನ, ಕನಕದಾಸರ ಕೀರ್ತನೆಯನ್ನ ಮುಂದಿನ ಪೀಳಿಗೆ ಉಳಿಸುವ ಅಭಿಯಾನವನ್ನ ನಾವು ಮಾದಂಬಾವಿಯಲ್ಲಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಒಂದು ಕೃಪಾಶೀರ್ವಾದದಿಂದ, ಗವಿ ರಂಗನಾಥ ಸ್ವಾಮಿಯ ಕೃಪಾಶೀರ್ವಾದದಿಂದ, ಭಗವಂತನ ಅರ್ಪಿಸುವುದರ ಮುಖಾಂತರ ಮಾದಮ್ಮ ಬೇವು ಬೆಲ್ಲ ಕನಕನ ಹಬ್ಬ, ಪ್ರತಿಯೊಂದು ಮನೆಯಲ್ಲೂ ಕನಕದಾಸರ ಫೋಟೋಗಳನ್ನು ಪೂಜೆ ಮಾಡುವುದರ ಮುಖಾಂತರ, ಸಿಹಿಯನ್ನು ಸ್ವೀಕರಿಸುವ ಮುಖಾಂತರ ನಾವೆಲ್ಲರೂ ಉತ್ತಮವಾಗಿ ಹೋಗಬೇಕು, ನಾವೆಲ್ಲರೂ ಒಂದೇ ವಿಶ್ವ ಭಾತೃತ್ವ ತುಂಬುವ ಕೆಲಸಗಳನ್ನ ನಾವು ಮೂವತ್ತೊಂದನೇ ತಾರೀಕು ಮಾಡೋದ್ರ ಮುಖಾಂತರ ಒಂದು ಹಬ್ಬದ ವಾತಾವರಣವನ್ನ ನಾವಿಲ್ಲಿ ಒಂದು ಮಾದಂಬಾವಿಯಲ್ಲಿ ಮಾಡುವ ಸಂಕಲ್ಪವನ್ನ ಮಾಡಿ ಅತ್ಯಂತ ಪೂರ್ವ ಸಿದ್ಧತೆಯೂ ಸಹ ಒಂದು ತಿಂಗಳಿಂದ ಹೋಮ್ವರ್ಕ್ ಮಾಡ್ತಾ ಇದೀವಿ. ಎಲ್ಲರೂ ಸಹ ವಾಲಂಟಿಯರ್ ಮೂವತ್ತೆರಡು ಕಲಾವಿದರು ಅಕ್ಕಪಕ್ಕ ಹಳ್ಳಿಗಳಲ್ಲಿ ಪಾಂಪ್ಲೆಟ್ಸ್ ಕೊಡುವುದರ ಮುಖಾಂತರ ಸಂಘಟನೆಯೂ ಸಹ ಕಲಾವಿದರನ್ನ, ಕಲಾ ತಂಡವನ್ನು ಸಹ ಗುರುತಿಸುವ ಪ್ರಯತ್ನವನ್ನು ಸಹ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಇದು ಉತ್ತಮವಾದ ಕಾರ್ಯಕ್ರಮ ಆಗಿದೆ. ಆ ದೃಷ್ಟಿಯಲ್ಲಿ ಉತ್ತಮವಾಗಿ ಪ್ರಚಾರ ಆಗುವುದರ ಮುಖಾಂತರ ದಾಸ ಸಾಹಿತ್ಯ ಮತ್ತು ಜಾನಪದ ಸಾಹಿತ್ಯ ಉಳಿಬೇಕೆಂಬುದು ನಮ್ಮ ಒಂದೆಲ್ಲರ ಕೋರಿಕೆ.
ಎಲ್ರಿಗೂ ನಮಸ್ಕಾರ. ನಾನು ವಾಸಪ್ಪ ಅಂತೇಳಿ ಮಾಜಿ ಸೈನಿಕ ಹೊನ್ನಾಳಿಯನ್ನು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಯುಗಾದಿ ಸಂಭ್ರಮದ ಹಬ್ಬದಲ್ಲಿ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಮಾದಂಬಾವಿ ಗ್ರಾಮದಲ್ಲಿ ಏನು ಜಾನಪದ ಕಲಾ ತಂಡಗಳು ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವು ಮೂಲಕ ಇಲ್ಲಿ ತಾಲೂ ನಮ್ಮ ಏನು ಮಾದಂಬಾವಿ ಗ್ರಾಮದಲ್ಲಿರುವಂತಹ ಕಲೆಗಳನ್ನು ಗುರುತಿಸಿ ಅವರನ್ನು ವೇದಿಕೆಯಲ್ಲಿ ವೇದಿಕೆ ಮೇಲೆ ತರುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ತುಂಬ ಒಳ್ಳೆಯ ಕೆಲಸ. ನಾವು ಸುಮಾರು ನಾಲ್ಕೈದು ವರ್ಷದ ಹಿಂದೆ ನಮ್ಮ ಪತಂಜಲಿ ನಾಗರಾಜ್ ಅವರ ಸರ್ ಜೊತೆಗೆ ಪೂರ್ತಿ ನಾವು ನಮ್ಮ ತಾಲೂಕಾದ್ಯಂತ ಮತ್ತು ನಮ್ಮ ಜಿಲ್ಲೆಯಾದ್ಯಂತಲೂ ಸಹ ಓಡಾಡಿದ್ವಿ. ನಾವು ಸುಮಾರು ಕಡೆ ನಾವು ಏನು ಈ ಒಂದು ಶ್ರೀ ಕನಕದಾಸರ ಕೀರ್ತಿಗಳನ್ನು ಪ್ರಚಾರ ಮಾಡುವ ಉದ್ದೇಶದಿಂದ ಕನಕದಾಸರ ಗಾಯನ, ಕಥಾಕೀರ್ತನ, ನೃತ್ಯ ರೂಪಕವನ್ನು ಸುಮಾರು ನಾವು ಪ್ರಾರಂಭದಲ್ಲಿ ಒಂದು ನಾಲ್ಕೈದು ಹಳ್ಳಿಗಳಲ್ಲಿ ಕಾರ್ಯರೂಪಕ್ಕೆ ತಂದು ಯಶಸ್ವಿಗೊಳಿಸಿದ್ವಿ. ತದನಂತರದಲ್ಲಿ ನಾವು ಈ ಥರದ ಏನು ಕಲಾವಿದರನ್ನು ಹುಡುಕೋದಕ್ಕೆ ತುಂಬ ಪ್ರಯತ್ನವನ್ನು ಮಾಡಿದ್ವಿ, ಆದರೆ ಅದು ಆಗಲಿಲ್ಲ. ಆದರೆ ಈಗ ಒಂದು ಮಾದಂಬಾವಿನಲ್ಲಿ ಮೂವತ್ತೆರಡು ಜನ ಏನು ಕಲಾವಿದರು ಹುಡುಕಿ ಏನು ಈಗ ಒಂದು ಸಂಘಗಳನ್ನು ಮಾಡಿ ಮುಂದೆ ಬರ್ತಾ ಇದ್ದಾರೆ, ತುಂಬ ಸಂತೋಷದ ವಿಷಯ. ಹಾಗಾಗಿ ಒಂದು ತಾಲೂಕಿನಲ್ಲಿರುವಂಥ ಎಲ್ಲ ಗ್ರಾಮದವರು ಇಂಥ ಒಂದು ಪ್ರತಿಮೆಗಳಿಗೆ ಒಂದು ಅವಕಾಶಗಳನ್ನು ಮಾಡಿಕೊಟ್ಟು ಅವರನ್ನು ಬೆಂಬಲಿಸಬೇಕು ಅಂತಂದೇಳಿ ಈ ಮೂಲಕ ತಮ್ಮೆಲ್ಲರೂ ಸಹ ನಮ್ರತೆಯಿಂದ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. Thank you, ನಮಸ್ಕಾರ.
ನನ್ನ ಹೆಸರು ಮಂಜುಳಾ ಜಿ ಎಂ ಅಂತ, ಮಾದನ್ಬಾವಿ. ನಾವು ನ್ಯಾಮತಿ ಮತ್ತು ಹೊನ್ನಾಳಿ ಅವಳಿ ತಾಲೂಕಿನಿಂದ ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ಕನಕ ಗೀತ ಗಾಯನ ಅಂತ ಒಂದು ಸಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕೆ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನ ಎಲ್ಲ ಜನತೆಯನ್ನು ನಾವು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ. Thank you.
ನನ್ನ ಹೆಸರು ಲಲಿತಾ ಆರ್. ನಾವು ಮಾದನ್ಬಾವಿಯಲ್ಲಿ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ಒಂದು ಕಲಾ ವೈಭವ ಅಂತ ಇಟ್ಕೊಂಡಿದ್ದೀವಿ, ಕನಕ ಕಲಾ ವೈಭವ ಅಂತ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು. ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂ ತಾಲೂಕಿನ ಎಲ್ಲ ಜನತೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ.
ನಮಸ್ಕಾರ. ನಾವು ಈ ಮಾದನಬಾವಿ ಗ್ರಾಮದಲ್ಲಿ ಕನಕ ವೈಭವ ಎಂಬ ಹಳೆಯ ಪುರಾತನ ಕಾಲ, ಅಂದರೆ ಹದಿನೈದನೇ ಶತಮಾನದ ಹಿಂದಿನ ಗೀತಗಾಯನಗಳನ್ನು, ನಮ್ಮ ಪುರ ಕನಕದಾಸರು ರಚನೆ ಮಾಡಿರುವಂಥ ಕೀರ್ತನೆಗಳನ್ನು ಹೊರತರಲಿಕ್ಕೋಸ್ಕರ ಒಂದು ಕನಕ ವೈಭವ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಈ ಮಾದನಬಾವಿ ವಿಶೇಷತೆ ಏನಪ್ಪ ಅಂದರೆ, ಮಾಧವ ರಂಗನಾಥ, ಇಲ್ಲಿ ಮಾಧವ ರಂಗನಾಥ ನೆಲೆಸಿರೋದ್ರಿಂದ ಈ ಊರಿಗೆ ಮಾಧವನಬಾವಿ ಎಂಬ ಹೆಸರು ಬಂದಿತ್ತೆ. ಆದ್ದರಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ನಮ್ಮ ಈ ಎರಡು ತಂಡಗಳಿಗೆ ಸಹಕರಿಸಿ ನೀವು ಕಲೆಯನ್ನು ಉತ್ತೇಜಿಸಬೇಕೆಂದು ನಿಮ್ಮಲ್ಲಿ ನಾವು ಬೇಡಿಕೊಳ್ತೇವೆ. ಯಾಕೆಂದರೆ ಇದು ಹಿಂದೆಂದೂ ಆಗಿರತಕ್ಕಂಥ ಕಾರ್ಯಕ್ರಮ ಅಲ್ಲ, ಹೊಸದಾಗಿ ನಾವು ಈಗ ಹಮ್ಮಿಕೊಂಡಿದ್ದೇವೆ. ಇದು ಅರಳುವ ಕಾ ಪ್ರತಿಭೆ ಇದ್ದ ಹಾಗೆ ನಿಮ್ಮಲ್ಲಿ ಯಾರಾದರೂ ನಮ್ಮ ಪ್ರತಿಭೆಯನ್ನು ಗುರುತಿಸೋದಾದರೆ ಮುಂದೆ ಬಂದು ನಿಮ್ಮ ತನು ಮನ ಧನಗಳಿಂದ ನಮಗೆ ಸಹಕಾರ ಕೊಡಬೇಕಂದು ನಿಮ್ಮಲ್ಲಿ ನಾವು ಬೇಡ್ಕೊಳ್ತೀವಿ.